ಗುರು ಎಲ್ರಿಗೂ ನಮಸ್ಕಾರ ಗುರು. ಜನರ ಮನಸ್ಸಲ್ಲಿ ಭಯವನ್ನು ಉತ್ಪತ್ತಿ ಮಾಡುವ ಜನರು ಯಾವ ರೀತಿಯಾಗಿ ಬದುಕ್ತಾರೆ ಮತ್ತು ಅವರ ಜೀವನ ಶೈಲಿ ಯಾವ ರೀತಿಯಾಗಿ ಇರ್ತದೆ, ಅವರ ಮನಸ್ಥಿತಿ ಯಾವ ರೀತಿಯಾಗಿ ಇರ್ತದೆ ಅಂತ ನೀವೇನಾರ ತಿಳ್ಕೊಳ್ಳೋಕೆ ಇಷ್ಟಪಟ್ಟರೆ ಈ ವಿಡಿಯೋ ನಿಮಗೋಸ್ಕರನೇ ಮಾಡಿದ್ದೀನಿ ಗುರುವೇ. ನಾನು ಹೇಳುವ ಮೂವಿಗಳಲ್ಲಿ ಭಯವನ್ನು ಉತ್ಪತ್ತಿ ಮಾಡುವ ಜನರು ಯಾವ ರೀತಿಯಾಗಿ ಮನಸ್ಥಿತಿ ಹೊಂದಿರ್ತಾರೆ ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇದೇ ರೀತಿಯಾಗಿರೋ ಮೂವಿ ಇನ್ಫಾರ್ಮೇಷನ್ಗಳಿಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಹೇಗಿತ್ತು, ಹೇಗಿರಬೇಕಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ತಡ ಮಾಡೋದು ಯಾಕೆ ಗುರು, ಬಾ ಗುರು ವಿಡಿಯೋನ ಸ್ಟಾರ್ಟ್ ಮಾಡೋಕೆ ಹೋಗೋದಾ. ನಂಬರ್ ಐದನೇ ಪೊಸಿಷನಲ್ಲಿರೋ ಮೂವಿ ಹೆಸರು ಬಂದು ನಿರ್ಜಾ. ಈ ಮೂವಿಲಿ ಫ್ಲೈಟು ಹೈಜಾಕ್ ಆಗಿರ್ತದೆ. ಅಂಥ ಸಂದರ್ಭದಲ್ಲಿ ಏರ್ ಹೋಸ್ಟರ್ಸ್ ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ ಮತ್ತು ಈ ಫ್ಲೈಟ್ನ ಹೈಜಾಕ್ ಮಾಡೋರು ಯಾವ ರೀತಿಯಾಗಿ ಯೋಚನೆ ಮಾಡ್ತಾರೆ ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅಷ್ಟೇ ಅಲ್ಲ ಗುರು, ನನಗೆ ಇಲ್ಲಿ ಇಷ್ಟ ಆಗಿದೆ ಏನಂದರೆ ನಿರ್ಜಾ ಅವ್ರಿಗೆ ತುಂಬಾ ಕೆಲಸದ ಆಪರ್ಚುನಿಟಿಗಳು, ಮಾಡೆಲಿಂಗ್ ಆಪರ್ಚುನಿಟಿ ಇದ್ದರೂ ಸಹ ಅವರು ಡ್ರೀಮ್ ಜಾಬ್ ಆಗಿರೋ ಕೆಲಸನ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಗುರುವೇ. ಇನ್ನು ನಂಬರ್ ನಾಲ್ಕನೇ ಪೊಸಿಷನಲ್ಲಿರೋ ಮೂವಿ ಹೆಸರು ಬಂದು ಒಮೆರೇಟಾ. ಈ ಮೂವಿಲಿ ಒಬ್ಬ ನಿಜವಾದ ಭಯವನ್ನು ಉತ್ಪತ್ತಿ ಮಾಡುವ ಜನರ ಬಯೋಗ್ರಫಿ ಆಗಿದೆ. ಇವನ ಬಗ್ಗೆ ನಂಗೆ ವರ್ಣಿಸೋಕ್ಕೆ ಇಷ್ಟ ಇಲ್ಲ, ನೀವು ಮೂವಿಲೇ ನೋಡ್ಕೊಳ್ಳಿ. ಇವನು ಹುಟ್ಟಿದ್ದು ಪಾಕಿಸ್ತಾನದಲ್ಲಿ, ವಿದ್ಯಾಭ್ಯಾಸ ಮಾಡಿದ್ದು ಲಂಡನ್ನಲ್ಲಿ, ನಂತರ ಅವನ ಕ್ರಿಮಿನಲ್ ಆ್ಯಕ್ಟಿವಿಟಿ ಎಲ್ಲ ಮಾಡಿದ್ದು ಡೆಲ್ಲಿಯಲ್ಲಿ. ಡೆಲ್ಲಿಗೆ ಟೂರಿಸ್ಟ್ ಅಂತ ಬರ್ತಿದ್ರಲ್ಲ ಗುರು, ಅವ್ರನ್ನೆಲ್ಲ ಕಿಡ್ನಾಪ್ ಮಾಡಿ ಟೂರಿಸಮ್ನ ಇಂಡಿಯಾದಲ್ಲಿ ಒಂದಷ್ಟು ದಿನಗಳ ಕಾಲ ಡೌನ್ ಮಾಡಿದ ವ್ಯಕ್ತಿ ಇವನು. ಅಂದರೆ ನಿಜವಾಗ್ಲೂ ಡೌನ್ ಮಾಡಿದ ಗುರು. ಆದ್ದರಿಂದ ಇವನ ಬಯೋಗ್ರಫಿ ತೆಗೆದಿದ್ದಾರೆ. ಇದು ಬಯೋಗ್ರಫಿ ಇವ್ರ ಮೇಲೆ ತೆಗೆದಿದ್ರು, ಅಂದರೆ ಭಯವನ್ನು ಉತ್ಪಾದನೆ ಮಾಡುವ ಜನರ ಮೇಲೆ ತೆಗೆದಿರೋ ಸಹ ಇಲ್ಲಿ ರಕ್ತದ ಕಲೆಗಳು ಮತ್ತು ಇತ್ಯಾದಿ ಕಲೆಗಳನ್ನ ಕಮ್ಮಿ ತೋರಿಸಿದ್ದಾರೆ. ಆದ್ದರಿಂದ ಈ ಮೂವಿ ಇವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಮಗೆ ತುಂಬಾ ಈಸಿ ಆಯ್ತದೆ ಈ ಮೂವಿಯಿಂದ. ನಿಜವಾಗ್ಲೂ ಯಾವ ರೀತಿಯಾಗಿ ಯೋಚನೆ ಮಾಡ್ತಾರೆ ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಗುರುವೆ. ಇನ್ನು ಮೂರನೇ ಪೊಸಿಷನಲ್ಲಿರೋ ಮೂವಿ ಹೆಸರು ಬಂದು the attacks of twenty six bar eleven. ಈ ಮೂವಿಲಿ ಮುಂಬೈಯಲ್ಲಿ ಅಟ್ಯಾಕ್ ಆಯ್ತಲ್ಲ ಗುರು, ಅಂಥ ಸಂದರ್ಭದಲ್ಲಿ ಪೊಲೀಸರ ಕೈಗೆ ಕೆಲವರು ಭಯವನ್ನು ಉತ್ಪಾದಿಸುವ ಜನರು ತಗ್ಲಾಕತ್ತಾರೆ. ಅವರನ್ನು ಇಂಟರ್ವ್ಯೂ ಮಾಡಿ, ಅಂದರೆ ಏನು ಇಂಟರ್ವ್ಯೂ ಅಂದರೆ ಆ ಲೆವೆಲೆಲ್ಲ ಹೊಡೆದಿ ಪಡ್ದು ಅವರಿಂದ ಭಯ ಬಿಡಿಸಿ ಅವ್ರ ಮನಸ್ಥಿತಿಗಳು ಯಾವ ರೀತಿಯಾಗಿ ಇರ್ತದೆ ಮತ್ತು ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿದ್ರು ಮತ್ತು ಜನರಿಗೆ ಯಾವ ರೀತಿಯಾಗಿ ತೊಂದರೆ ಕೊಟ್ಟರು ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸ್ತಿದ್ದಾರೆ. ಈ ಮೂವಿಲಿ ತೋರಿಸ್ತಿರ್ಬೇಕಾದ್ರೆ ನಿಜವಾಗ್ಲೂ ಗುರುವೆ ಹಳೆ ಮೂವಿ ಆಗಿರ್ಬೋದು, ಆದ್ರೂ ಸಹ ಅವ್ರು ಯಾವ ರೀತಿಯಾಗಿ ಯೋಚನೆ ಮಾಡ್ತಾರೆ ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಾನು ನೋಡಿರೋ ಮೂವಿಗಳಲ್ಲಿ ತುಂಬ ಚೆನ್ನಾಗಿ ತೋರಿಸಿರೋ ಮೂವಿ ಅಂದರೆ ಈ ಮೂವಿನೇ ಆಗಿದೆ ಗುರು. ಈ ಭಯವನ್ನು ಉತ್ಪಾದಿಸುವ ಜನರ ಮನಸ್ಥಿತಿಯನ್ನು ತೋರಿಸಿರೋ ಮೂವಿ ಆಗಿದೆ ಇದು. ಇನ್ನು ಎರಡನೇ ಪೊಸಿಷನಲ್ಲಿರೋ ಮೂವಿ ಹೆಸರು ಬಂದು ಡಿ ಡೇ. ಎರಡು ಸಾವಿರದ ಹದಿಮೂರಲ್ಲಿ ಈ ಮೂವಿ ತೆರೆ ಕಂಡು. ಈ ಮೂವಿ ಅಂತೂ ನನಗೆ ಪರ್ಸ್ನಲ್ ಆಗಿ ಫೇವ್ರೇಟ್. ಯಾಕಂದರೆ ಈ ಭಯವನ್ನು ಉತ್ಪಾದಿಸುವ ಜನರು ಯಾವ ರೀತಿಯಾಗಿ ಇರ್ತಾರೆ ಅನ್ನೋದಕ್ಕಿಂತ ಅವರನ್ನು ತಡೆಗಟ್ಟುವ ಜನರು ಯಾವ್ಯಾವ ರೀತಿಯಾಗಿ ರಿಸ್ಕ್ ತಗೋತಾರೆ ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಇಂಡಿಯಾದಲ್ಲಿ ಒಬ್ಬ ಕ್ರಿಮಿನಲ್ ಇರ್ತಾನೆ ಗುರು, ಅವನು ಪಾಕಿಸ್ತಾನ್ಗೆ ಹೋಗಿ ಯಾವ್ಯಾವ ರೀತಿಯಾಗಿ ಇಂಡಿಯಾಗೆ ಹಾನಿ ಮಾಡ್ತಿರ್ತಾನೆ ಮತ್ತು ಅವನು ಇಂಡಿಯಾದವನಾಗಿ ಇಟ್ಕೊಂಡು ಪಾಕಿಸ್ತಾನದವ್ರಿಗೆ ಯಾವ್ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಿರ್ತಾನೆ ಮತ್ತು ಇಲ್ಲಿಂದ ಪಾಕಿಸ್ತಾನ್ಗೆ ಯಾವ ರೀತಿಯಾಗಿ ಹೋಗ್ತಾನೆ, ಪಾಕಿಸ್ತಾನದಲ್ಲಿ ಅವ್ನಿಗೆ ಯಾವ್ಯಾವ ರೀತಿಯಾಗಿ ಸೆಕ್ಯೂರಿಟಿಗಳನ್ನ ಒದಗಿಸ್ತಿರ್ತಾರೆ ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅದಕ್ಕೋಸ್ಕರ ನಮ್ಮ ರಾ ಡಿಪಾರ್ಟ್ಮೆಂಟ್ ಅವರು ಯಾವ್ಯಾವ ರೀತಿಯಾಗಿ ಕಷ್ಟಪಟ್ಟವ್ರೆ ಮತ್ತು ರಾ ಡಿಪಾರ್ಟ್ಮೆಂಟ್ ಅವರು ಹೆಂಗೆಲ್ಲ ಪ್ರಾಣ ಕಳ್ಕೊತಾರೆ ಮತ್ತು ರಾ ಡಿಪಾರ್ಟ್ಮೆಂಟ್ ಅವರು ಯಾವ ರೀತಿಯಾಗಿ ಯೋಚನೆ ಮಾಡ್ತಾರೆ ಅಂತ ಈ ಮೂವಿಲಿ ತುಂಬಾ ತೋರಿಸಿ ಚೆನ್ನಾಗಿ ತೋರಿಸಿದ್ದಾರೆ ಗುರು. ಈ ಮೂವಿ ಬಗ್ಗೆ ಎಷ್ಟೇ ಹೇಳಿದ್ರು ಕಮ್ಮಿ. ಏನಕ್ಕಂದರೆ ನಾವು ನೋಡೋ ಮೂವಿಗಳಲ್ಲೆಲ್ಲ ಹೈಪ್ ಕ್ರಿಯೇಟ್ ಮಾಡಿರ್ತಾರೆ. ಒಬ್ಬ ಈ ಆರ್ಮಿ ಪರ್ಸನ್ ಅಂದರೆ ಅವ್ನಿಗೇನು ಆಗಲ್ಲ, ಒಬ್ಬ ಹೀರೋ ಥರ ಕ್ರಿಯೇಟ್ ಮಾಡಿರ್ತಾರೆ. ಹೀರೋನೇ ಗುರು ಆರ್ಮಿಯವರು. ಆದರೆ ಕೆಲವೊಬ್ಬೊಬ್ಬರು ಈ ಆಪ್ರೇಷನ್ಗಳಲ್ಲಿ ಸತ್ತೋಯ್ತಾರೆ, ಅದನ್ನ ಯಾರೂ ತೋರಿಸಲ್ಲ ಗುರುವೆ. ಆದ್ದರಿಂದ ಈ ಮೂವಿಲಿ ನನಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ರಿಯಾಲಿಟಿ ರಾ ಡಿಪಾರ್ಟ್ಮೆಂಟ್ ಬಗ್ಗೆ ತುಂಬಾ ಎದ್ದೆದ್ದು ತೋರಿಸಿದ್ದಾರೆ. ಆದ್ದರಿಂದ ಈ ಮೂವಿ ನನ್ನ ಪರ್ಸ್ನಲ್ ಫೇವ್ರೇಟ್ ಆಗಿದೆ ಗುರುವೆ. ನಂಬರ್ ಒಂದನೇ ಪೊಸಿಷನ್ ಇರೋ ಮೂವಿ ಹೆಸರು, ಮೂವಿ ಹೆಸರಲ್ಲ ಗುರು, ಇದು ವೆಬ್ ಸೀರೀಸ್ ಹೆಸರು ರಣನೀತಿ. ಈ ವೆಬ್ ಸೀರೀಸಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಯಾವ ರೀತಿಯಾಗಿ ಒಬ್ಬ ಭಯವನ್ನು ಉತ್ಪಾದನೆ ಮಾಡುವ ಜನರು ಯಾವ ರೀತಿಯಾಗಿ ಯೋಚನೆ ಮಾಡ್ತಾರೆ ಮತ್ತು ನಮ್ಮ ದೇಶದವರು ಯಾವ ರೀತಿಯಾಗಿ ಇದಕ್ಕೆ ಮುನ್ನೆಚ್ಚರಿಕಾ ಕ್ರಮಗಳು ಮತ್ತು ಯಾವ ರೀತಿಯಾಗಿ ರಿವೆಂಜ್ ತಗೋತಾರೆ ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ ಗುರು, ಅದರಿಂದ ಯಾವ್ಯಾವ ರೀತಿಯಾಗಿರೋ ಕೈವಾಡಗಳಿತ್ತು ಮತ್ತು ಅದಕ್ಕೆ ಬೇಕಾಗಿರೋ ಯಾವ ರೀತಿಯಾಗಿರೋ ಕ್ರಮಗಳನ್ನು ತೆಗೆದುಕೊಂಡ್ರು ಮತ್ತು ಹೆಲಿಕಾಪ್ಟ್ರು ವಿಂಗ್ ಮಾಸ್ಟರ್ ಅಭಿನಂದನ್ ಅವರು ಪಾಕಿಸ್ತಾನ್ಗೆ ಯಾವ ರೀತಿಯಾಗಿ ಹೋದರು ಮತ್ತು ಅವರು ಯಾವ ರೀತಿಯಾಗಿ ಬದುಕು ಬಂದರು ಮತ್ತು ಅದಕ್ಕೆ ಬೇಕಾಗಿರುವ ಹಾಗೆ ಯಾವ ರೀತಿಯಾಗಿ ಬುಡ್ಸ್ಕೊ ಬಂದರು ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನನಗಂತೂ ಇಲ್ಲಿ ಇಷ್ಟ ಆಗಿದ್ದು ಏನಂದರೆ ಈ ಮೂ ಅಂದರೆ ಇತ್ತೀಚೆಗೆ ಯಾವ ರೀತಿಯಾಗಿ ಯುದ್ಧಗಳು ನಡೀತಿದೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅಂತ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ಅದು ಇಷ್ಟ ಆಯಿತು. ಅಂದರೆ ಪ್ರಾಕ್ಟಿಕಲ್ ಆಗಿ ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ನಡೀತದೆ ಯುದ್ಧಗಳು ಅಂತ, ಅಂದರೆ ಡಿಜಿಟಲಾಗಿ ಯಾವ ರೀತಿಯಾಗಿ ನಡೀತದೆ ಅಂತ ಯುದ್ಧಗಳನ್ನ ಈ ಮೂವಿಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆದ್ದರಿಂದ ಈ ವೆಬ್ ಸೀರೀಸು ನನಗಂತೂ ತುಂಬಾ ಇಷ್ಟ ಆಯಿತು ಗುರು. ಇದಿಷ್ಟು ದೇಶದಲ್ಲಿ ಭಯವನ್ನು ಉತ್ಪಾದನೆ ಮಾಡುವ ಜನರು ಯಾವ್ಯಾವ ರೀತಿಯಾಗಿ ಬದುಕ್ತಾರೆ ಮತ್ತು ಯಾವ್ಯಾವ ರೀತಿಯಾಗಿ ಇರ್ತಾರೆ ಅಂತ ತಿಳ್ಕೊಳ್ಳೋ ಮೂವಿಗಳಾಗಿದೆ. ನಮ್ಮ ದೇಶದ ಯೋಧರ ಬಗ್ಗೆ ನೀವೇನಾದ್ರು ಇದೇ ರೀತಿಯಾಗಿರೋ ಮೂವಿಗಳನ್ನ ನೋಡಬೇಕು ಅಂತ ಬಯಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಜೈ ಹಿಂದ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೆ ನನಗೆ ಪ್ರೋತ್ಸಾಹ ಸಿಕ್ತಂಗೆ ಆಗ್ತದೆ. ಮತ್ತು ನೆಕ್ಸ್ಟ್ ವೀಡಿಯೋ ನಾನು ನಮ್ಮ ದೇಶದ ಯೋಧರ ಬಗ್ಗೆ ಮಾಡಬೇಕಂದ್ರೆ ಜೈ ಹಿಂದ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಗುರುವೇ. ಇದೇ ರೀತಿಯಾಗಿರೋ ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.